ಹಾಯ್, ದ್ವಿತೀಯ ಪಿ ಯು ಸಿ ಎಲ್ಲ ವಿದ್ಯಾರ್ಥಿಗಳಿಗೆ Education Kannada ಚಾನಲ್ಗೆ ಸ್ವಾಗತ. ದ್ವಿತೀಯ ಪಿ ಯು ಸಿಯ ಇವತ್ತು ಇಂಗ್ಲೀಷ್ ಎಕ್ಸಾಮ್ ಮುಗೀತು. ಇವಾಗ ಹದಿನೆಂಟಕ್ಕೆ ದ್ವಿತೀಯ ಪಿ ಯು ಸಿಯ ಕಂಪ್ಯೂಟರ್ ಸೈನ್ಸ್ ಎಕ್ಸಾಮ್ ಇದೆ ಮತ್ತು ಇನ್ನೂ ನಿಮಗೆ ಸೊಸೈಲಜಿ ಎಕ್ಸಾಮ್ ಇದೆ ಮತ್ತು ಜಿಯೋಗ್ರಫಿ ಎಕ್ಸಾಮ್ ಇದೆ ಮತ್ತು ಇನ್ನೂ ಹಿಂದಿ ಎಕ್ಸಾಮ್ ಇದೆ, ಆಯಿತಾ? ದ್ವಿತೀಯ ಪಿ ಯು ಸಿಯ ಫೈನಲ್ ಎಕ್ಸಾಮ್ ಕಂಪ್ಲೀಟ್ ಆಗಿ ನಿಮಗೆ ಇಪ್ಪತ್ತಕ್ಕೆ ಮುಗಿಯುತ್ತೆ. ಸೊ ಇಪ್ಪತ್ತೊಂದರಿಂದ ದ್ವಿತೀಯ ಪಿ ಯು ಸಿಯ ಎಕ್ಸಾಮ್ಗಳು ಮುಗಿಯುತ್ತೆ. ಇಪ್ಪತ್ತೊಂದರಿಂದ, ಸಾರಿ, ಇಪ್ಪತ್ತೊಂದು ಇಪ್ಪತ್ತೊಂದಕ್ಕೆ ದ್ವಿತೀಯ ಪಿ ಯು ಸಿ ಎಕ್ಸಾಮ್ಗಳು ಮುಗಿಯುತ್ತೆ. ಇಲ್ಲ, ಇಪ್ಪತ್ತಕ್ಕೆ ದ್ವಿತೀಯ ಪಿ ಯು ಸಿ ಎಕ್ಸಾಮ್ ಮುಗಿಯುತ್ತೆ, ಆಯಿತಾ? ಇಪ್ಪತ್ತೊಂದರಿಂದ ಏಪ್ರಿಲ್ ಎರಡು ಎಸ್ ಎಸ್ ಎಲ್ ಸಿ ಎಲ್ಲ ವಿದ್ಯಾರ್ಥಿಗಳ ಪರೀಕ್ಷೆಗಳು ನಡೆಸಲಾಗುವುದು. ಇವಾಗ ಎಲ್ಲ ವಿದ್ಯಾರ್ಥಿಗಳು ಎಕ್ಸಾಮ್ ಮುಗಿದಿರ್ಬೋದು. ಯಾರ್ದಂದರೆ ಕಾಮರ್ಸ್ ವಿದ್ಯಾರ್ಥಿಗಳ ಎಕ್ಸಾಮ್ ಮುಗಿದಿರ್ಬೋದು ಕೆಲವರದು, ಇಲ್ಲಾಂದರೆ ಕಂಪ್ಯೂಟರ್ ಸೈನ್ಸ್ ಕೂಡ ಇನ್ನೊಂದು ಆಪ್ಷನ್ ಇರ್ಬೋದು. ಪರವಾಗಿಲ್ಲ, ಬಟ್ don't worry. Result ಯಾವಾಗ ಬರುತ್ತೆ, ಆಯಿತಾ? ರಿಸಲ್ಟ್ ನಿಮಗೆ ಇವಾಗ ಮೌಲ್ಯಮಾಪನ ಅಂದರೆ ರಿವ್ಯಾಲ್ಯೂಯೇಷನ್ ಇನ್ನೂ ಆಗಬೇಕಲ್ಲ. ಅಂದರೆ ಯಾರೆಲ್ಲ ಇವಾಗ ಆಮ್, ಕಡಿಮೆ ಅಂಕಗಳನ್ನು ಪಡೆದುಕೊಂಡಿರ್ತಾರೆ. ಇವಾಗ ಫಾರ್ ಎಕ್ಸಾಂಪಲ್, ಸರ್ ನಾನು ಚೆನ್ನಾಗಿ ಬರೆದಿದ್ದೆ, ಆದರೂ ಕೂಡ ನನಗೆ ಮ್- ಕಡಿಮೆ ಮಾರ್ಕ್ಸ್ ಕೊಟ್ಟಿದ್ದಾರೆ ಅಂತ ಸೊ ಅಪ್ಲಿಕೇಶನ್ ಕರೀತಾರೆ. ಇವಾಗ ಇವಾಗ ಇದು ಎಕ್ಸಾಮ್ ಎಲ್ಲ ಆಗಬೇಕು. ಯಾವುದು ಹಿಂದಿ ಎಕ್ಸಾಮ್ ಆದ ತಕ್ಷಣ ನಿಮಗೆ ಏಪ್ರಿಲ್ ಒಂದರಿಂದ ಪ್ರಾರ ಏ, ಹಿಂದಿ ಎಕ್ಸಾಮ್ ಆದ ತಕ್ಷಣವೇ, ಆಯಿತಾ, ಮಧ್ಯಾಹ್ನದಿಂದನೇ ಅಪ್ಲಿಕೇಶನ್ ಸ್ಟಾರ್ಟ್ ಆಗುತ್ತೆ. ಇವತ್ತು ಹಿಂದಿ ಎಕ್ಸಾಮ್ ಇದೆ ಅಂತ ಅಂದ್ಕೊಳ್ಳಿ. ಇಪ್ಪತ್ತಕ್ಕೆ ಇಪ್ಪತ್ತಕ್ಕೆ ಏನು ಹಿಂದಿ ಎಕ್ಸಾಮ್ ಇದೆಯಲ್ಲ, ಹಿಂದಿ ಎಕ್ಸಾಮ್ ಏನು ನೀವು ಕಂಪ್ಲೀಟ್ ಮಾಡಿ ಹೊರಗಡೆ ಏನು ಬರ್ತಿರಲ್ಲ, ಅವಾಗ ಮಧ್ಯಾಹ್ನದಿಂದ ಅಪ್ಲಿಕೇಶನ್ ಸ್ಟಾರ್ಟ್ ಆಗುತ್ತೆ. ಅಂದರೆ ಯಾರಿಗೆಲ್ಲ ಕಡಿಮೆ ಮಾರ್ಕ್ಸ್ಗಳು ಬಂದಿದೆಯಲ್ಲ, ಅವರು ಮತ್ತೊಮ್ಮೆ ಅಪ್ಲಿಕೇಶನ್ ಹಾಕ್ಬೋದು, ಆಯಿತಾ? ಅಂದರೆ ಇವಾಗ ರೀ ರಿವ್ಯಾಲ್ಯೂಯೇಷನ್, ರೀಟೋಟಲಿಂಗ್ ಅಂತ. ಅಂದರೆ ಸ್ಕ್ಯಾನರ್ಡ್ ಕಾಪಿ ನೀವು ಮನೆಗೆ ತರಿಸ್ಕೋಬೋದು. ಅಂದರೆ ನಿಮ್ಮ ಪೇಪರ್ ನೀವು ಸ್ಕ್ಯಾನರ್ಡ್ ಕಾಪಿ ಅಪ್ಲಿಕೇಶನ್ ಹಾಕ್ಬೋದು, ಆಯಿತಾ? ಅಂದರೆ ಇವಾಗ ನೀವು ಸ್ಕ್ಯಾನರ್ಡ್ ಕಾಪಿ ನೋಡ್ಕೊಂಡು, ಅಂದರೆ ಸ್ಕ್ಯಾನರ್ಡ್ ಕಾಪಿಗೆ ಮೊದಲಿಗೆ ಅಪ್ಲಿಕೇಶನ್ ಹಾಕಬೇಕು, ಆಯಿತಾ? ಆಮೇಲೆ ನಿ- ಆಮೇಲೆ ನಿಮಗೆ ನಿಮ್ಮ ಪೇಪರ್ ನಿಮ್ಮ ಮೊಬೈಲ್ನಲ್ಲೇ ಬರುತ್ತೆ ಲಿಂಕ್. ಅಂದರೆ ಇಮೇಲಲ್ಲಿ ಆಗಿರ್ಬೋದು, ನಾರ್ಮಲ್ನಲ್ಲಿ ನಿಮಗೆ ಮೇಲ್ ಸೆಂಡ್ ಮಾಡ್ತಾರೆ. ಅಂದರೆ ಒಂದು ಮೆಸೇಜ್ ಸೆಂಡ್ ಮಾಡ್ತಾರೆ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ನೀವು ಬರೆದಿರುವಂಥ ಟೂ ತೌಸಂಡ್ ಟ್ವೆಂಟಿ ಫೈವ್ ವಾರ್ಷಿಕ ಪರೀಕ್ಷೆ ವಾರ್ಷಿಕ ಪರೀಕ್ಷೆದು ಏನು ಓಪನ್ ಆಗುತ್ತೆ, ಆನ್ಸರ್ ಶೀಟ್ ಓಪನ್ ಆಗುತ್ತೆ. ನೀವು ನೋಡ್ಕೋಬೇಕು, ಇವಾಗ ನಾನು ಆನ್ಸರ್ ಮಾಡಿದ್ದೀನಲ್ಲ, ಅದಕ್ಕೆ ಎಷ್ಟೆಷ್ಟು ಮಾರ್ಕ್ಸ್ಗಳು ಕೊಟ್ಟಿದ್ದಾರೆ, ಹೇಗೆ ಕೊಟ್ಟಿದ್ದಾರೆ ಅಂತ. ಬಟ್ ಭಾಳ ಇದೆ ಫೀಸ್ ಅದಕ್ಕೆ. ಐದುನೂರ ಮೂವತ್ತು ರೂಪಾಯಿ ಏನು ಫೀಸ್ ಇದೆ ರಿವ್ಯಾಲ್ಯೂಯೇಷನ್ಗೆ, ಪ್ಲಸ್ ಮತ್ತು ಸ್ಕ್ಯಾನರ್ಡ್ ಕಾಪಿಗೆ ಕೂಡ ಐದುನೂರು ರೂಪಾಯಿ ಇದೆ. ಟೋಟಲ್ ನಿಮ್ಮದು ಎರಡು ಸಾವಿರ ಹೋಗುತ್ತೆ ಅಮೌಂಟ್. ಬಟ್ ನೋಡಿ, ಥಿಂಕ್ ಮಾಡಿ, ಯೋಚನೆ ಮಾಡಿ ಅಪ್ಲಿಕೇಶನ್ ಹಾಕ್ರಿ. ಇವಾಗ ನಿಮಗೆ ಡೌಟ್ ಇದೆ ಅಂದರೆ, ಇವಾಗ ಫಾರ್ ಎಕ್ಸಾಂಪಲ್, ಸರ್ ನಾನು ಈ ಒಂದು ಸಬ್ಜೆಕ್ಟ್ ಚೆನ್ನಾಗಿ ಬರೆದಿದ್ದೆ, ಬಟ್ ನನಗೆ ಯಾಕೋ ಕಡಿಮೆ ಮಾರ್ಕ್ಸ್ಗಳು ಬಂದಿದೆ, ಹಾಗೆ ಬಹಳ ನಿಮಗೆ ಡೌಟ್ ಇತ್ತು ಇತ್ತಂದರೆ, ಅದು ಹಂಗೆ ಅಂಥ ವಿದ್ಯಾರ್ಥಿಗಳು ಹೇಳ್ತಾ ಇದ್ದಾರೆ. ಅಂಥ ವಿದ್ಯಾರ್ಥಿಗಳು ನೀವು ಅಪ್ಲಿಕೇಶನ್ ಹಾಕ್ಬೋದು. ಸ್ಕ್ಯಾನರ್ಡ್ ಅಪ್ಲಿಕೇಶನ್ಗೆ ಅಪ್ಲಿಕೇಶನ್ ಹಾಕಬೇಕಾಗುತ್ತೆ, ಸ್ಕ್ಯಾನರ್ಡ್ ಕಾಪಿ, ಆಮೇಲೆ ನೀವು ರಿವ್ಯಾಲ್ಯೂಯೇಷನ್ ಹಾಕಬೇಕಾಗುತ್ತೆ. ಇವಾಗ ರಿಸಲ್ಟ್ ಯಾವಾಗ ಬರುತ್ತೆ ಅಂದರೆ, ರಿಸಲ್ಟ್ ನಿಮಗೆ ಏಪ್ರಿಲ್ ಹದಿನೈದಕ್ಕೆ ರಿಸಲ್ಟ್ ಬರುತ್ತೆ. ಇಲ್ಲಾಂದರೆ ಏಪ್ರಿಲ್ ಹನ್ನೊಂದು ಹನ್ನೆರಡಕ್ಕೆ ರಿಸಲ್ಟ್ ನೋಡೋಕ್ಕೆ ಸಿಗುತ್ತೆ ನಿಮಗೆ, ಆಯಿತಾ? ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ಶೇರ್ ಮಾಡಿ. ಇವಾಗ ಪರೀಕ್ಷೆಗಳು ನೀವೇನು ಬರ್ದಿರಲ್ಲ ಟೂ ತೌಸಂಡ್ ಟ್ವೆಂಟಿ ಫೈವ್ ಇದೆಲ್ಲ ಚೆಕ್ ಆಗಬೇಕಂದ್ರೆ ನಿಮಗೆ ಹದಿನೈದು ದಿವಸ ಬೇಕು, ಆಯಿತಾ? ಇವಾಗ ಹದಿನೈದು ದಿವಸ ಬೇಕಂದರೆ ಇದೇ ಏಪ್ರಿಲ್ ನಿಮಗೆ ಹದಿನಾರು ಹದಿನೇಳಕ್ಕೆ ರಿಸಲ್ಟ್ ನೋಡೋಕ್ಕೆ ಸಿಗುತ್ತೆ, ಆಯಿತಾ? ಇಲ್ಲಾಂದರೆ ಬೇಗನೆ ನಿಮಗೆ ರಿಸಲ್ಟ್ ಕೊಡ್ಬೋದು. ಯಾಕೆಂದರೆ ಮತ್ತೆ ಮೇ ಮತ್ತು ಜೂನಲ್ಲಿ ದ್ವಿತೀಯ ಪಿ ಯು ಸಿಯ ಎರಡನೆಯ ಫೈನಲ್ ಎಕ್ಸಾಮ್ ನಡೆಸಲಾಗುವುದು, ಆಯಿತಾ? ಮತ್ತು ಆಗಸ್ಟ್ ಮತ್ತು ಸೆಪ್ಟೆಂಬರ್ ಅಂತ ಇರುತ್ತೆ. ಅಂದರೆ ಇವಾಗ ಜೂನ್ ಜುಲೈ ಎರಡನೇ ವಾರ್ಷಿಕ ಪರೀಕ್ಷೆ, ಆಗಸ್ಟ್ ಮತ್ತು ಸೆಪ್ಟೆಂಬರ್ ಮೂರನೇ ವಾರ್ಷಿಕ ಪರೀಕ್ಷೆ. ಇನ್ನೂ ಎರಡು ವಾರ್ಷಿಕ ಪರೀಕ್ಷೆ ನಿಮಗೆ ಆ, ಬರೆಯಲು ಅವಕಾಶ ಇದೆ. ಇವಾಗ ಕೆಲವೊಂದು ವಿದ್ಯಾರ್ಥಿಗಳು ಕಾರಣಾಂತರಗಳಿಂದ ಒಂದನೇ ವಾರ್ಷಿಕ ಪರೀಕ್ಷೆ ಅಟೆಂಡ್ ಮಾಡಿರಲ್ಲ. ಅಂದರೆ ಇವಾಗ ರಿಜಿಸ್ಟ್ರೇಷನ್ ಮಾಡ್ಕೊಂಡು ಅಟೆಂಡ್ ಮಾಡಿರಲ್ಲ ಅಂತ ವಿದ್ಯಾರ್ಥಿಗಳಿಗೆ ಈ ಎರಡನೇ ವಾರ್ಷಿಕ ಪರೀಕ್ಷೆಗೆ ಅವಕಾಶ ಇರುತ್ತೆ. ಯಾವುದು ಮೇ ಮತ್ತು ಜೂನ್ನಲ್ಲಿ ನಡೆಸ್ತಾರೆ. ನಿಮ್ಮ ಕಾಲೇಜಿನಲ್ಲಿ ಹೋಗಿ ಒಂದು ಸಬ್ಜೆಕ್ಟ್ಗೆ ಒಂದೂರ ನಲ್ವತ್ತು ರೂಪಾಯಿ ಅಂತ ಪ್ರೈವೇಟ್ ಆಗಿ ನೀವು ಅಪ್ಲಿಕೇಶನ್ ಕಟ್ಟಬೇಕಾಗುತ್ತೆ. ಸೊ ಅದು ಫೀಸ್ ನಿಮ್ಮ ಕಾಲೇಜಿನಲ್ಲೇ ಕರ್ನಾಟಕ ಶಾಲಾ ಪರೀಕ್ಷಾ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಅವರು ನಿಗದಿ ಮಾಡಿರ್ತಾರೆ. ಒಂದು P D F K S E B dot Karnataka dot G I dot in ಈ ಒಂದು ವೆಬ್ಸೈಟ್ನಲ್ಲಿ ಹೋಗಿ ನೀವು ನಿಮ್ಮ ಫೀಸ್ ಎಷ್ಟಿದೆ, ಅಂದರೆ ಒಂದು ಸಬ್ಜೆಕ್ಟಿಗೆ ಎಷ್ಟು ತೆಗೆದುಕೊಳ್ಳ, ನಾರ್ಮಲಾಗಿ ಒಂದು ಸಬ್ಜೆಕ್ಟಿಗೆ ಒಂದೂರ ನಲವತ್ತು ಮತ್ತು ಎರಡು ಸಬ್ಜೆಕ್ಟಿಗೆ ಎರಡು ನೂರ ಎರಡು ಸಬ್ಜೆಕ್ಟ್ಗೆ ಎರಡು ನೂರ ಎಪ್ಪತ್ತು ಈ ರೀತಿ ಇದೆ. ಅಥವಾ ಮೂರು ಸಬ್ಜೆಕ್ಟ್ಗೆ ಅಂತ ಹೆಚ್ಚಿದ್ದರೆ ನಾಲ್ಕುನೂರು ಈ ರೀತಿ ಇರುತ್ತೆ ಪ್ರತಿ ವರ್ಷ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ಶೇರ್ ಮಾಡಿ. ಎಲ್ಲ ವಿದ್ಯಾರ್ಥಿಗಳು ಕ್ಲಿಯರ್ ಆಯಿತಾ? ಆಯಿತಾ? ನಿಮ್ಮ ರಿಸಲ್ಟ್ ನಿಮಗೆ ಹದಿನೈದು ದಿವಸ ಬೇಕು. ಸ್ವಲ್ಪ ಪೇಪರ್ ಚೆಕ್ ಮಾಡಬೇಕು, ಹದಿನೈದು ದಿವಸ ಬೇಕು. ಆಮೇಲೆ ನಿಮ್ಮದು ರಿಸಲ್ಟ್ ಬರುತ್ತೆ. ಏಪ್ರಿಲ್ ಹದಿನಾರು ಇಲ್ಲಾಂದರೆ ಹದಿನೈದಕ್ಕೆ ಇಲ್ಲಾಂದರೆ ಹನ್ನೆರಡಕ್ಕೆ ರಿಸಲ್ಟ್ ಬರ್ಬೋದು, ಹೇಳಕ್ಕೆ ಬರಲ್ಲ. ಯಾಕಂದರೆ ಇವಾಗ ಪೇಪರ್ಗಳು ಭಾಳ ಬೇಗನೆ ಚೆಕ್ ಮಾಡಿಬಿಡ್ತಾರೆ ನಿಮ್ಮದು. ಮತ್ತು ಅಂತಹ ಕೆಲವೊಂದು ವಿದ್ಯಾರ್ಥಿಗಳಿಗೆ, ಸರ್ ನನಗೆ ಮಾರ್ಕ್ಸ್ಗಳು ಕಡಿಮೆ ಬಂದಿದೆ, ಯಾಕೋ ನನಗೆ ಡೌಟ್ ಇದೆ, ನಾನು ಪೇಪರ್ ರಿವ್ಯಾಲ್ಯೂಯೇಷನ್ ಹಾಕ್ತೀನಿ, ಸ್ಕ್ಯಾನರ್ ಕಾಪಿ ಮನೆಗೆ ತರಿಸ್ತೀನಿ ಅನ್ನೋರು ಸ್ಕ್ಯಾನರ್ ಕಾಪಿ ಮೊದಲೇ ಅಪ್ಲಿಕೇಶನ್ ಆಗಬೇಕು ಸ್ಕ್ಯಾನರ್ ಕಾಪಿಗೆ, ಆಯಿತಾ? ಸೈಬರ್ ಸೆಂಟರ್ನಲ್ಲಿ ಹೋಗಿದರೆ ನಿಮಗೆ ಹಾಕ್ಕೊಡ್ತಾರೆ, ಆಯಿತಾ? ಇಲ್ಲಾಂದರೆ ನಿಮ್ಮ ಕಾಲೇಜಿನಲ್ಲಿ ಹೋಗಿ ನಿಮಗೆ ಮಾಹಿತಿಗಾಗಿ ಹೇಳಬೇಕಂದ್ರೆ, ಆಯಿತಾ? ಸ್ಕ್ಯಾನರ್ ಕಾಪಿ ತರಿಸ್ಕೋಬೇಕು ಮೊದಲಿಗೆ. ಮೊದಲಿಗೆ ನಿಮ್ಮ ಪೇಪರ್ ನೀವು ಬರ್ದಿರುವಂಥ ಆ್ಯನುವಲ್ ಪೇಪರ್ ಆನ್ಸರ್ ಶೀಟ್ ಏನಿದೆ ಅದು ಮೊದಲಿಗೆ ತರಿಸ್ಕೋಬೇಕು ನಿಮ್ಮ ಮನೆಗೆ. ಇಲ್ಲಾಂದರೆ ನಿಮ್ಮ ಫೋನಲ್ಲೇ ಬರುತ್ತೆ, ಆಯಿತಾ? ಮೇ ಮೇಲ್ನಲ್ಲಿ ಬರ್ಬೋದು, ಇಲ್ಲಾಂದರೆ ನಾರ್ಮಲ್ ಮೆಸೇಜ್ನಲ್ಲಿ ಬರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಪಿ ಡಿ ಎಫ್ ಓಪನ್ ಆಗುತ್ತೆ. ಪಿ ಡಿ ಎಫ್ನಲ್ಲಿ ನೀವು ನೋಡ್ಬೋದು ಹೇಗೆ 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 ಮಾರ್ಕ್ಸ್ ಕೊಟ್ಟಿದ್ದಾರೆ ನನಗೆ, ಎಲ್ಲಿ ಅವರು ತಪ್ಪು ಮಾಡಿದ್ದಾರೆ, ಟೋಟಲಿಂಗ್ನಲ್ಲಿ ತಪ್ಪು ಮಾಡಿದಾರೋ ಅಥವಾ ಹೇಗೆ ನೋಡ್ಕೋಬೇಕು. ಆಮೇಲೆ ನೀವು ರೀಟೋಟಲಿಂಗ್ ಅಪ್ಲಿಕೇಶನ್ ಅಂತ ಇರುತ್ತೆ, ರೀಟೋಟಲಿಂಗ್ ಅಪ್ಲೈ ಲಿಂಕ್ ಇರುತ್ತೆ ಮತ್ತು ರಿವ್ಯಾಲ್ಯೂಷನ್ಗೆ ಅಪ್ಲೈ ಲಿಂಕ್ ಇರುತ್ತೆ. ಅದಕ್ಕೆ ಫೇ ಅದಕ್ಕೆ ಬೇರೆ ಫೀಸ್ ಮತ್ತು ಇದಕ್ಕೆ ಬೇರೆ ಫೀಸ್ ಇರುತ್ತೆ. ಸೊ ಅದು ನೀವು ನೋಡ್ಕೊಂಡು ಅಪ್ಲಿಕೇಶನ್ ಹಾಕ್ರಿ, ಆಯಿತಾ? ರಿವ್ಯಾಲ್ಯೂ ಮೊದಲಿಗೆ ಸ್ಕ್ಯಾನರ್ ಕಾಪಿ ತರಿಸ್ಬೇಕು. ಐದುನೂರ ಸಮಥಿಂಗ್ ಏನಿದೆ ಅಮೌಂಟ್, ಅದು ಅಮೌಂಟ್ ಕೊಟ್ಟು ನೀವು ಅಪ್ಲಿಕೇಶನ್ ಹಾಕಿದ ನಂತರ ಪೇಪರ್ ಬರುತ್ತೆಲ್ಲ ಮೇ ಮೊಬೈಲ್ನಲ್ಲಿ ನೋಡ್ಕೋಬೇಕು ನನಗೆ ಯಾವ ರೀತಿಯಲ್ಲಿ, ಆಯಿತಾ? ಪೇಪರ್ ಚೆಕ್ ಮಾಡೋರು ಯಾವ ರೀತಿಯಲ್ಲಿ ಚೆಕ್ ಮಾಡಿದ್ದಾರೆ, ಅವರು ಮಾರ್ಕ್ಸ್ ಕರೆಕ್ಟಾಗಿ ಕೊಟ್ಟಿದ್ದಾರೋ ಇಲ್ವೋ ಅಂತ ನೋಡ್ಕೊಂಡು, ನೀವು ನಿಮಗೆ ಗೊತ್ತಾಗಲಿಲ್ಲ ಅಂದರೆ ನನಗೆ ಸೆಂಡ್ ಮಾಡಿ, ಇಲ್ಲಾಂದರೆ ನಿಮ್ಮ ಕಾಲೇಜ್ನಲ್ಲಿ ಇರುವಂಥ ಟೀಚರ್ಸ್ ಮತ್ತು ಸರ್ಗೆ ಅವ್ರಿಗೆ ಹೋಗಿ ಕೇಳಿ, ಸರ್ ಇವರು ಚೆನ್ನಾಗಿ ನನಗೆ ಇಲ್ಲಿ ಮಾರ್ಕ್ಸ್ ಕೊಡಬೇಕಿತ್ತು ಬಟ್ ಕೊಟ್ಟಿಲ್ಲ ಯಾಕೆ ಅಂತ ಅವ್ರು ಕೇಳಿ. ಅವ್ರಿಗೆ ಕೇಳಿ ನಿಮ್ಮ ಅಭಿಪ್ರಾಯ ನೀವು ಕೂಡ ಅರ್ಥ ಮಾಡ್ಕೊಂಡು ನಿಮಗೆ ಕ್ಲಾರಿಫಿಕೇಶನ್ ಕ್ಲಾರಿಫಿಕೇಶನ್ ಸಿಕ್ತಂದರೆ ಅದಕ್ಕೆ ಅವಾಗ ಮುಂದಕ್ಕೆ ಹೋಗ್ರಿ. ಯಾವಾಗ ಯಾವಾಗ ಹೋಗಬೇಕು ಅಂದರೆ ನನಗೆ ಕ್ಲಾರಿಫಿಕೇಶನ್ ಸಿಕ್ಕಿದೆ, ನನಗೆ ಇನ್ನೂ ಮಾರ್ಕ್ಸ್ ಬರಬೇಕಿತ್ತು ಅನ್ನೋರು ಅವಾಗ ನೀವು ಮಾಡಬೇಕು, ಅದು ರಿವ್ಯಾಲ್ಯೂಯೇಷನ್ ಅಪ್ಲಿಕೇಶನ್ ಹಾಕಬೇಕು. ಹದಿನಾರು ನೂರ ಚಿಲ್ಲರೆ ಏನಿದೆ ಅದು ಒಂದೇ ಒಂದೇ ಸಬ್ಜೆಕ್ಟ್ಗೆ. ಸೊ ಅದು ನೋಡಿ ಥಿಂಕ್ ಮಾಡಿ ಹಾಕ್ರಿ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಒಂದು ಶೇರ್ ಮಾಡಿ, ಯಾವುದೇ ರೀತಿ ಟೆನ್ಷನ್ ತೆಗೆದುಕೊಂಡು ಹೋಗ್ಬೇಡ್ರಿ. ಮತ್ತು ನಾನು ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಸೊಸೈಲಜಿ ಇಂಪಾರ್ಟೆಂಟ್ ಕ್ವಶನ್ಸ್ ಮತ್ತು ಜಿಯೋಗ್ರಫಿ ಇಂಪಾರ್ಟೆಂಟ್ ಕ್ವಶನ್ಸ್ ಮತ್ತು ಅದೇ ರೀತಿ ಕಂಪ್ಯೂಟರ್ ಸೈನ್ಸ್ ಇಂಪಾರ್ಟೆಂಟ್ ಕ್ವಶನ್ಸ್ ಮೂರು ವಿಡಿಯೋಗಳ ಲಿಂಕ್ ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಎಲ್ಲ ವಿದ್ಯಾರ್ಥಿಗಳು ಹೋಗಿ ನೋಡ್ಕೊಳ್ಳಿ. Thank you so much.